ಹುಡುಗರು ಎಷ್ಟೇ ಕಷ್ಟ ಅವಮಾನ ಆದರೂ ಸ್ವಲ್ಪ ವಿಧಾನಸೌಧ ಇದೇನು ಅನ್ನೋದು ಕಂಡಿಟ್ಕೊಳ್ತಾರೆ ನಾನೇ ಆ ಪ್ರೋಗ್ರಾಮ್ ನೋಸ್ ಕೂಡ ಮಾಡಿದೆ ಅಲ್ಲಿ ನೋಡಿದ್ರೆ ಇನ್ನು ಕಾಲೇಜ್ ಸ್ಟೂಡೆಂಟ್ಸ್ ಎಷ್ಟು ಜನ ಇದಾರೆ ಅಂದ್ರೆ ಸಾವಿರಾರು ಜನ ಕಾಲೇಜ್ ಸ್ಟೂಡೆಂಟ್ಸ್ ಇದಾರೆ ಸೊ ಜಸ್ಟ್ ಪಾಸ್ಗೆ ಆಪ್ಟ್ ಆಗಿರುವಂತ ಮೋಟಿವೇಟರ್ ಅಂತ ಹೇಳ್ಬೋದು ಸೊ ಎಷ್ಟೋ ಜನ ಜಸ್ಟ್ ಪಾಸ್ ಆಗಿರುವಂತಹ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನ ನೀಡಿ ಸೂಪರ್ ಸ್ಟಾರ್ ರಿಯಲ್ ಲೈಫ್ ಅಲ್ಲಿ ಮಾಡಿದ್ದಾರೆ ಸೊ ಹಾಗಾಗಿ ನಮ್ಮ ಜಸ್ಟ್ ಪಾಸ್ ಚಿತ್ರ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಓಬರ್ ಮೊದಲನೇದಾಗಿ ಜಸ್ಟ್ ಪಾಸ್ ತಂಡಕ್ಕೆ ಧನ್ಯವಾದಗಳು ನನ್ನ ಗುರುಗಳು ನನ್ನ ಅಕ್ಷರಕ್ಕೆ ಸ್ಫೂರ್ತಿ ಸ್ಫೂರ್ತಿ ಶ್ರೀತಾ ವಿಶ್ವೇಶ್ವರ ಭಟ್ ಸರ್ ತಮಗೆ ನಮಸ್ಕಾರ ಜಸ್ಟ್ ಪಾಸ್ ಎಲ್ಲ ನೋಡ್ತಿದ್ರೆ ನನ್ಗೆ ಅನಿಸ್ತಾ ಇದೆ ನನ್ನ ಕೈಯಲ್ಲಿ ರ್ಯಾಂಕ್ ಬರಕ್ ಅದಕ್ಕೆ ಕೆಲಸ ಸಿಗ್ಲಿಲ್ಲ ಅದಕ್ಕೆ ಇವತ್ತು ಐನೂರ ಜನಕ್ಕೆ ನನ್ನ ಕಂಪ್ನಿಯಲ್ಲಿ ಕೆಲಸ ಕೊಟ್ಟಿದ್ದೀನಿ ಇಂಗ್ಲಿಷ್ ಸರಿಯಾಗಿ ಬರಲಿಲ್ಲ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಸಿಗ್ಲಿಲ್ಲ ಕನ್ನಡ ಮಾತ್ರ ಬಂತು ಅದಕ್ಕೆ ಕಂಪ್ನಿಗೆ ಓನರ್ ಆಗಿಬಿಟ್ಟೆ ಅದಕ್ಕೆ ಜಾಸ್ತಿ ಬ್ರಿಲಿಯಂಟ್ ಆದ್ರೂ ಕೆಲ್ಸಕ್ಕೆ ಸೇರ್ಕೊಂಡ್ಬಿಡ್ತೀರಾ ಜಾಸ್ತಿ ರ್ಯಾಂಕ್ ಬಂದ್ರು ಕೆಲಸ ಸಿಗ್ಬಿಡುತ್ತೆ ಮತ್ತೆ ನಾನು ರ್ಯಾಂಕ್ ಬರಬೇಡಿ ಅಂತ ಡಿಸ್ಕರೇಜ್ ಮಾಡ್ತಾ ಇಲ್ಲ ಅದಕ್ಕೆ ಜನಗೆ ಓದ್ತೇ ಇರೋರಿಗೆ ಕಂಪ್ನಿ ಕಟ್ಟೋ ತಾಕತ್ತಿರುತ್ತೆ ಮತ್ತೆ ಲೈಫ್ ಭಾಳ ಅದ್ಭುತವಾಗಿರುತ್ತೆ ಟೆಂತ್ ಅಲ್ಲಿ ಏನೋ ಸಾಧಿಸೋಣ ಅನ್ಕೊಂತೀವಿ ಆಗಲ್ಲ ಪಿ ಯು ಸಿ ಅಲ್ಲಿ ಆಗಲ್ಲ ಡಿಗ್ರಿಯಲ್ಲಿ ಆಗಲ್ಲ ಏನು ಮಗ ಎಕ್ಸಾಮ್ ಅಲ್ಲ ಲೈಫಲ್ಲಿ ಏನ್ ಪ್ರೂವ್ ಮಾಡೋಣ ಅಂತ ಬೆಂಗಳೂರಿಗೆ ಬರ್ತೀವಿ ಇಲ್ಲೂ ಕಷ್ಟ ಆದರೆ ಈ ಕ್ರೌಡಲ್ಲಿ ತುಂಬ ಜನ ಮೆಜೆಸ್ಟಿಕ್ಗೆ ಯಶವಂತಪುರಕ್ಕೆ ಸಾವಿರಾರು ಜನ ಬಂದು ಕರ್ನಾಟಕದಿಂದ ಬೆಂಗಳೂರು ಅನ್ನೋ ಮಹಾನಗರದಲ್ಲಿ ಏನೋ ಸಾಧಿಸೋಣ ಅಂತ ಬರ್ತಾರೆ ಆದರೆ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಜನ ಈ ಬೆಂಗಳೂರು ಅನ್ನೋ ಮಹಾನಗರ ಅವ್ರ ಕಣ್ಣಲ್ಲಿ ಕಣ್ಣೀರು ಹಾಕ್ಸ್ಬಿಡುತ್ತೆ ವಾಪಸ್ ಊರಿಗೆ ಹೋಗ್ಬೇಕು ಅಂತ ಪ್ರಯಾಣ ಬೆಳೆಸ್ತಾರೆ ಅಂತ ನನ್ನಂಥ ಹುಡುಗರು ಎಷ್ಟೇ ಕಷ್ಟ ಆದರೂ ಅವಮಾನ ಆದರೂ ಸ್ವಲ್ಪ ರೈಟ್ಗೆ ಹೋದ್ರೆ ಅಲ್ಲಿ ವಿಧಾನಸೌಧ ಇದೇನು ಅನ್ನೋದು ಕಂಡಿಟ್ಕೊಳ್ತೀವಿ ನಮ್ಮಂತ ಜಸ್ಟ್ ಪಾಸ್ ಅಂದ್ರೆ ನಾವು ಯೋಚನೆ ಮಾಡೋ ರೀತಿ ಸರ್ ಫ್ರೆಂಡ್ಸ್ ಚಂದ್ರನಲ್ಲಿ ನೀರು ಸಿಗ್ತಾ ಇಲ್ವಾ ಅಂತ ಯೋಚನೆ ಮಾಡ್ತಿದ್ದಾರೆ ನಾನು ಸಾಧ್ಯ ಆದ್ರೆ ಅಸೆಂಬ್ಲಿಯಲ್ಲಿ ಕಣ್ಣೀರು ಟ್ರೈ ಕಣ್ಣೀರ್ ಹೊರ್ಸೋಕ್ಸ್ ಚಂದ್ರನಲ್ಲಿ ನೀರು ಸಿಗುತ್ತೆ ನಾನು ಹೇಳಿದೆ ಊರಲ್ಲಿ ಕಣ್ಣೀರು ಹೊರ್ಸೋದ್ ಬಾಕಿ ಇದೆ ನನಗೆ ಅಂತ ದ ವೇ ಅಂತರೇಜ್ ಸ್ಟೂಡೆಂಟ್ ತಿಂಕ್ಸ್ ಒಬ್ಬರೇಜ್ ಹುಡುಗ ಥಿಂಕ್ ಮಾಡೋದೆ ಮತ್ತೆ ಏನ್ ಆಗಿರೋರು ಯಾಕೆ ಲೈಫಲ್ಲಿ ಗೆಲ್ತಾರೆ ಅಂದ್ರೆ ಸೋತು ಸೋತು ಸುಣ್ಣ ಆಗೋಗಿರ್ತೀವಿ ಲೈಫಲ್ಲಿ ಇನ್ನೊಂದ್ಸಲ ಸೋಲಕ್ಕೆ ರೆಡಿ ಆಗ್ತೀವಿ ಭಗವಂತ ಗೆಲ್ಲಿಸ್ಬಿಡ್ತಾನೆ ಅದಕ್ಕೆ ನೀವು ನಾನು ಹೇಳೋದು ಭಯ ಬೀಳಕ್ಕೆ ಹೋಗ್ಬೇಡಿ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ ಸಿನ್ಸಿಯರ್ ಆಗಿ ಮಾಡಿದ್ದೀರಾ ನೀ ಅಂತ ದೇವ್ರಿಗೆ ನಮಸ್ಕಾರ ಹಾಕೊಂಡು ದೇವಸ್ಥಾನ ದೂರ ಇರುತ್ತೆ ಮನೇಲಿ ಎದ್ಮೇಲೆ ಅಪ್ಪ ಅಮ್ಮಗೆ ನಮಸ್ಕಾರ ಹಾಕೊಂಡು ಹೋಗಿ ಗೆದ್ದು ಬಿಡ್ತೀರಾ ಅವರೇ ದೇವ್ರು ನಾನು ಕೇಳಿದ್ರು ಚುನಾವಣೆ ನಾನು ಬೆಳಗ್ಗೆ ಹೋಗಿ ನಮ್ಮ ತಂದೆ ತಾಯಿಗೆ ನಮಸ್ಕಾರ ಹಾಕಿದೆ ಇಷ್ಟು ದೂರ ತಂದವರೇ ಅವರು ಮುಂದೆ ಎಲ್ಲೋಗ್ಬೇಕು ಅಂತ ಕರ್ಕೊಂಡು ಹೋಗ್ತಾರೆ ನಾನು ಹೇಳೋದು ಈ ತಂಡಕ್ಕೆ ಯಶಸ್ಸು ಚೆನ್ನಾಗಿ ಸರ್ ಕರ್ನಾಟಕದ ಜನ ಒಂದು ಹೊಸ ಪ್ರಯತ್ನ ಒಂದು ಹೊಸ ಹುಡುಗರು ಈ ಪ್ರತಿಭೆಗಳ ಗೊತ್ತಿಲ್ಲ ಆರನೇ ಕ್ಲಾಸ್ ಅಲ್ಲಿ ದಟ್ಟ ಅನ್ಸ್ಕೊಂಡಂತ ಹುಡುಗ ಜಗತ್ತಿನ ಮೇಧಾವಿ ಆಗ್ತಾನೆ ಅಂತ ಯಾರು ಅನ್ಕೊಂಡಿರಲಿಲ್ಲ ನಾಲ್ಕನೇ ಕ್ಲಾಸ್ ಡಿಸ್ಕಂಟಿನ್ಯೂ ನಮ್ಮ ಮುತ್ತುರಾಜ್ ಕನ್ನಡಿಗರ ಆರಾಧ್ಯ ಡಾಕ್ಟರ್ ರಾಜ್ಕುಮಾರ್ ಆಗ್ತಾರೆ ಅಂತ ಯಾರು ಅನ್ಕೊಂಡಿರಲಿಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ bell icon click muddy